The A W channel ನೀವು ಜನರ ಅಭಿಪ್ರಾಯ ವಿಡಿಯೋ ಜನರಿಗೆ ಅಂತ ಒಂದು ಪಾಯಿಂಟ್ ಆಫ್ ವ್ಯೂ ಶೇರ್ ಮಾಡ್ತೀರಾ. ಈಗಿರೋ ಸರ್ಕಾರ ಚೆನ್ನಾಗಿ ನಡ್ಸ್ಕೊಡ್ತಾವ್ರ ನಮ್ಮ ಕರ್ನಾಟಕದಲ್ಲಿ?
ಇವಾಗ ಪ್ರೆಸೆಂಟ್ ನಡೀತಿರೋದ್ರಲ್ಲಿ ಓಕೆ ಇದೆ.
ಹೌದಾ ಸರ್? ಎಲ್ಲ ಬಸ್ ಫ್ರೀ ಇದೆಲ್ಲ ಫ್ರೀ ಕೊಟ್ಬಿಟ್ರೆ ಅದು ಸರಿನಾ ಸರ್ಕಾರ?
ಸರ್, ಇವಾಗ ಬೇರೆ ಸ್ಟೇಟಲ್ಲಿ ಯಾವ ಥರ ಮಾಡಿದ್ದಾರೆ ಆ ಥರ ಇವರು ಈ ಕಡೆ ಮಾಡ್ಕೊಂಡಿದ್ದಾರೆ.
ಓಕೆ.
ಮುಂಚೆ ಇದ್ದಿದ್ದು ಗೌರ್ಮೆಂಟ್ ಅದು ಮಾಡಿರಲಿಲ್ಲ, ಇವಾಗ ಸಿದ್ದರಾಮಯ್ಯವ್ರು ಅದನ್ನು ಮಾಡಿದ್ದಾರೆ.
ಡೈಲಿ ದಿನನಿತ್ಯ ಏನು ಹೇಳೋದು, ಈ ಥರ ಎಲ್ಲ ಫ್ರೀ ಕೊಡೋ ಬದಲು ಖರ್ಚ ವ್ಯವಸ್ಥೆಗೆ, ಆದಾಯಕ್ಕೆ ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ತಾರೆ.
ಅದೇ ಇನ್ಕಮ್ ಸೋರ್ಸು ಇವಾಗ ಕಮ್ಮಿ ಆಗಿದೆ, ವ್ಯಾಪಾರಗಳೆಲ್ಲ ಸ್ವಲ್ಪ ಟೈಟ್ ಆಗಿದೆ.
ಹಾಂ,
ಎಲ್ಲ ಆನ್ಲೈನ್ ಬಂದಾದ್ಮೇಲಿಂದ ಎಲ್ಲ ಸ್ವಲ್ಪ ವ್ಯಾಪಾರಿಗಳಿಗೆ ಏಟು ಬಿದ್ದಿದೆ.
ಓಕೆ. ಅವ್ರು ನೀವು ಹೇಳಿದ್ರಲ್ಲ ಬಸ್ ಫ್ರೀ ಇದೆಲ್ಲ ಇದು ಮಾಡಿದ್ರು ಅಂದ್ಬಿಟ್ಟು, ನಾವು ಯುವಕರು ನಾವು ಬಸ್ ಫ್ರೀ ಕೊಡೋದ್ರ ಬಗ್ಗೆ ಯೋಚನೆ ಮಾಡಲ್ಲ, ಆದಾಯದ ಬಗ್ಗೆ ಮಾತ್ರ ಯೋಚನೆ ಮಾಡ್ತೀವಿ. ಇದ್ರ ಬಗ್ಗೆ ಏನಕ್ಕೆ ಅವ್ರು ಅಷ್ಟು ಕಾಳಜಿ ಕೊಟ್ಟಿಲ್ಲ ಅಂತ?
ಅದು ಯಾವ ಥರ ಅಂತ ನಾ ಹೇಳಲಿ
ಹೌದು, ಇದೇ ಸರ್ಕಾರ ಬಿಜೆಪಿ ಅವ್ರು ಇದ್ದಿದ್ರೆ ಚೆನ್ನಾಗಿರ್ಬೋದಿತ್ತ?
ಸರ್? ಅವರು ಈ ಥರ ಮಾಡಿದ್ರು ರೂಲಿಂಗು ಯಾವ ಐದೈದು ವರ್ಷಕ್ಕೆ ಚೇಂಜ್ ಆಗುತ್ತೆ. ಜೆ ಡಿ ಎಸ್ ಆಗಲಿ, ಕಾಂಗ್ರೆಸ್ ಆಗಲಿ, ಬಿ ಜೆ ಪಿ ಆಗಲಿ, ಯಾರು ಬಂದ್ರೂ ಅದು ಮಾಡ್ತಾರೆ.
ಹಾಂ ಹಾಂ. ನೀವು ಏನು ಹೇಳೋದು, ಡೈಲಿ ಖರ್ಚ ವ್ಯವಸ್ಥೆ ಇದೆಲ್ಲ ಪರವಾಗಿಲ್ಲ ಅಂತ ಅನ್ನಿಸ್ತದ ನಿಮಗೆ ನಿಮ್ಮ ಲೈಫ್?
ಇಲ್ಲ, ಇವಾಗ ಸ್ವಲ್ಪ ಟೈಟ್ ಇದೆ, ಎಲ್ಲರಿಗೂ ಪಬ್ಲಿಕ್ಕಿಗೆ ಟೈಟ್ ಇದೆ,
ಓಕೆ. ಯಾವ್ಯಾವ ವಿಷಯದಿಂದ ಟೈಟ್ ಆಗಿದೆ ಅನ್ನಿಸ್ತದೆ ನಿಮಗೆ?
ಎಲ್ಲ ಥರದಿಂದನೂ ಟೈಟ್ ಇದೆ.
ಓಕೆ.
ಎನಿಥಿಂಗ್ ಏನೇ ಒಂದು ಏನೇ ಒಂದು ತೊಗೊಳಕ್ಕೆ ಹೋದ್ರೂ ಎಲ್ಲ ಕಾಸ್ಟ್ಲಿ ಆಗಿದೆ.
ಯಾಕೆಂದ್ರೆ ಮೊದಲೆಲ್ಲ ಹಾಲಿನ ಬೆಲೆ ಏರಿಕೆ ಇದೆಲ್ಲ ಇತ್ತು, ಆದ್ರೆ ಉಳಿತಾಯ ಅನ್ನೋದಿತ್ತು.
ಅದೇ ಹಾಲು, ಅಡುಗೆ ಎಣ್ಣೆ ಪ್ರತಿಯೊಂದೂ ಪೆಟ್ರೋಲಿಂದ ಹಿಡಿದು ಎಲ್ಲನೂ ಹೈಕ್ ಆಗಿದೆ.
ಹಾಂ. ಸೊ ಇದರಿಂದ ಹೈಕ್ ಆಗಿರೋದ್ರಿಂದ ನಮಗೇನು ಲಾಸ್ ಆಗುತ್ತೆ?
ಅದೇ ಇವಾಗ ಇನ್ಕಮಿಂಗ್ ಕಮ್ಮಿ ಆಗಿರೋದ್ರಿಂದ ನಮ್ಗೆ ಸ್ವಲ್ಪ ಏಟು ಬೀಳ್ತಾ ಇದೆ ಪಬ್ಲಿಕ್ಕಿಗೆ.
ಹೌದಾ ಸರ್? ಓಕೆ. ಈಗ ಆಪರೇಷನ್ ಸಿಂಧೂರ್ ಅಂತೆಲ್ಲ ಮಾಡಿದ್ರಲ್ಲ, ನೋಡಿದ್ರ ಅದು ಪಾಕಿಸ್ತಾನ ವಿರುದ್ಧ?
ಅದು ಮೋದಿಯವ್ರು ಮಾಡಿರೋದು ಒಳ್ಳೆಯದೇ
ಓಕೆ. ಇದೇ ಇನ್ನು ಎರಡ್ ಸಾವಿರದ ಇಪ್ಪತ್ತೊಂಬತ್ತಿಗೆ ಮೋದಿ ಅವ್ರಿಗೆ ಎಲೆಕ್ಷನ್ ಮಾಡ್ತೀರಾ?
ಪಕ್ಕ ಹಂಡ್ರೆಡ್ ಪರ್ಸೆಂಟ್.
ಬರೀ ಆಪರೇಷನ್ ಇದ್ರ ಮಾಡ್ಕೊಂಡಿರೋದಕ್ಕ
ಹಂಗಂತಲ್ಲ, ಅವ್ರು ಮಾಡ್ತಿರೋದು ಅಲ್ಲಿ ಸೆಂಟ್ರಲ್ಲಿ ಚೆನ್ನಾಗಿ ಮಾಡ್ತಾವ್ರೆ,
ಏನೇನ್ ಮಾಡೋರೆ ಸರ್ ನಿಮ್ಮ ಒಂದು?
ಸುಮಾರು ಮಾಡಿದ್ದಾರೆ.
ಹೌದು, thank you.
Thank you.